ವಾರಾಹಿ ನದಿಯ ಕತೆ. ಒಂದು ದಿನ ಕಶ್ಯಪ ಮಹರ್ಷಿಗಳು ಅಗ್ನಿ ಕಾರ್ಯ ಪೂರೈಸಿ ಅಸ್ತಮಿಸುವ ಸೂರ್ಯನನ್ನು ನೋಡುತ್ತಾ ಏನೋ ಯೋಚಿಸ್ತಾ ಇದ್ದರು. ಆ ಹೊತ್ತಿನಲ್ಲಿ ಅವರ ಹಿರಿಯ ಹೆಂಡತಿ ದಿತಿದೇವಿ ಅವರ ಬಳಿಗೆ ಬಂದಳು. ಪತಿಯನ್ನು ಓಲೈಸುತ್ತಾ, ನನ್ನ ಸವತಿಯರೆಲ್ಲ ಪುತ್ರವತಿಯರಾಗಿ ಸುಖ ಸಂತೋಷದಿಂದ ನಲಿದಾಡುತ್ತಿದ್ದಾರೆ, ಆದರೆ ನಾನು ಅಪುತ್ರವತಿಯಾಗಿದ್ದೇನೆ, ನನಗೆ ಸಂತಾನವನ್ನು ಕರುಣಿಸು ಅಂತ ವಿನಯದಿಂದ ಬೇಡಿಕೊಂಡಳು. ಕಶ್ಯಪರು ದಿತಿಯ ಕುರುಳನ್ನು ನೇವರಿಸುತ್ತಾ, ಇದು ಸಂಧ್ಯಾ ಸಮಯ, ಭೂತ ಬೇತಾಳಾದಿಗಳು ಸಂಚರಿಸುವ ಭಯಂಕರ ಕಾಲ. ಇಂತಹ ಸಂದರ್ಭದಲ್ಲಿ ನಾನು ಮಕ್ಕಳನ್ನು ಅನುಗ್ರಹ ಮಾಡಿದರೆ ಘೋರ ರಾಕ್ಷಸರು ಹುಟ್ಟುತ್ತಾರೆ. ಆದ್ದರಿಂದ ಇಂದು ನಿನ್ನ ಆಸೆಯನ್ನು ಅದುಮಿ ಹಿಡಿ. ಮುಂದೆ ಶುಭ ಮುಹೂರ್ತ ಬಂದಾಗ ಸತ್ಪುತ್ರನನ್ನು ನಾನು ಕರುಣಿಸುತ್ತೇನೆ ಅಂತ ಹೇಳಿದರು. ಹಠಮಾರಿಯಾದ ಹೆಣ್ಣು ದಿತಿ ಕಶ್ಯಪರ ಮಾತು ಕೇಳಲೇ ಇಲ್ಲ. ಪುತ್ರವತಿಯಾಗಬೇಕೆಂಬ ಆಸೆಯಿಂದ ಪತಿಯನ್ನು ಪೀಡಿಸಿದಳು. ಹೆಂಡತಿಯ ಒತ್ತಾಯಕ್ಕೆ ಕಟ್ಟುಬಿದ್ದು ಮಹರ್ಷಿಗಳಾದ ಕಶ್ಯಪರು ದಿತಿಗೆ ಸಂತಾನವನ್ನು ಅನುಗ್ರಹಿಸಿದರು. ಕಶ್ಯಪರ ಮಾತು ಸತ್ಯವಾಯಿತು. ಇದ್ದಕ್ಕಿದ್ದ ಹಾಗೆ ಜಗತ್ತಿಗೆ ಕತ್ತಲು ಕವಿಯಿತು. ಅಂತರಿಕ್ಷದಲ್ಲಿ ಅನೇಕ ಉತ್ಪಾತಗಳು ಕಾಣಿಸಿಕೊಂಡವು. ಭೂಮಿ ನಡುಗತೊಡಗಿತು. ಪರ್ವತಗಳು ಅಲ್ಲಾಡಿದವು. ಎಂಟು ದಿಕ್ಕುಗಳಲ್ಲಿ ಬೆಂಕಿಯ ಜ್ವಾಲೆ ಕಾಣಿಸಿಕೊಂಡಿತು. ಉಲ್ಕೆಗಳು ಉದುರುತ್ತಿದ್ದವು. ಧೂಮಕೇತುಗಳು ಕಾಣಿಸಿಕೊಂಡವು. ಬಿರುಗಾಳಿ ಸುಳಿಗಾಳಿ ಬೀಸತೊಡಗಿತು. ಸೂರ್ಯ ಚಂದ್ರರಿಗೆ ಗ್ರಹಣ ಕವಿಯಿತು. ಕಾಗೆ ಗೂಗೆಗಳು ಕೂಗುತ್ತಿತ್ತು. ನರಿ ನಾಯಿಗಳು ಊಳಿಡತೊಡಗಿದವು. ಗುಡುಗು ಮಿಂಚುಗಳೊಂದಿಗೆ ಧಾರಾಕಾರವಾಗಿ ಮಳೆ ಸುರಿಯುತ್ತಿತ್ತು. ಇಂತಹ ಭಯಂಕರ ಹೊತ್ತಿನಲ್ಲಿ ದಿತಿ ಅವಳಿ ಮಕ್ಕಳಿಗೆ ಜನ್ಮವಿತ್ತಳು. ಕಶ್ಯಪ ಋಷಿಗಳು ಆ ಮಕ್ಕಳಿಗೆ ಹಿರಣ್ಯಾಕ್ಷ, ಹಿರಣ್ಯಕಶ್ಯಪ ಎಂದು ಹೆಸರಿಸಿದರು. ಇವರೀರ್ವರೂ ಬೆಳೆದು ದೊಡ್ಡವರಾಗಿ ಬ್ರಹ್ಮದೇವರಿಂದ ವರವನ್ನು ಪಡೆದು ಅಜೇಯರಾಗಿದ್ದರು. ಹಿರಣ್ಯಾಕ್ಷನು ದಿನವೊಂದಕ್ಕೆ ನೂರು ಹಂದಿಗಳನ್ನು ತಿಂದು ಜೀರ್ಣಿಸಿಕೊಳ್ಳುತ್ತಿದ್ದನು. ಮಾತ್ರವಲ್ಲ, ಜಗತ್ತಿನ ಯಾವುದೇ ಪ್ರಾಣಿ ಪಕ್ಷಿಗಳಿಂದಾಗಲಿ, ಮಾನವ ದೇವತೆ ರಾಕ್ಷಸರಿಂದಾಗಲಿ ಮರಣವೇ ಬಾರದಂತಹ ವರವನ್ನು ಸಂಪಾದಿಸಿಕೊಂಡಿದ್ದನು. ಒಂದು ವೇಳೆ ಈತನಿಗೆ ಸಾವು ಬಂದರೂ ಬರಬಹುದಾದ ಸಾಧ್ಯತೆ ಹಂದಿಯಿಂದ ಮಾತ್ರ ಇತ್ತು. ತನ್ನ ನಿತ್ಯದ ಆಹಾರದ ಪ್ರಾಣಿಯಿಂದ ತನಗೆ ಎಂದಿಗೂ ಸಾವು ಬಾರದೆಂದು ದೃಢವಾಗಿ ನಂಬಿದ್ದನು. ಆದ್ದರಿಂದ ತಾನು ಮೃತ್ಯುಂಜಯನೆಂದು ಅಹಂಕಾರದಿಂದ ಬೀಗಿದ್ದನು. ಹೀಗೆ ಮುದದಿಂದ ಮೆರೆಯುತ್ತಿದ್ದ ಹಿರಣ್ಯಾಕ್ಷ ಕೈಯಲ್ಲಿ ಗದೆಯನ್ನು ಹಿಡಿದುಕೊಂಡು ಕಂಡ ಕಂಡವರನ್ನೆಲ್ಲ ಯುದ್ಧಕ್ಕೆ ಕರೆಯುತ್ತಿದ್ದ. ಸ್ವರ್ಗ, ಮರ್ತ್ಯ, ಪಾತಾಳಗಳನ್ನು ಗೆದ್ದುಕೊಂಡನು. ಅಖಂಡ ವಿಶ್ವಕ್ಕೆ ಒಡೆಯನಾಗಿ ಋಷಿಗಳನ್ನು ಹಿಂಸಿಸಿದನು, ಸ್ತ್ರೀಯರನ್ನು ಕೆಡಿಸಿದನು. ಈತನ ದೌಷ್ಟ್ಯ ಮಿತಿಮೀರಿತು. ಮುಂದೆ ಇವನು ಶ್ರೀಹರಿಯನ್ನು ಕೊಲ್ಲಬೇಕೆಂದು ಸಂಕಲ್ಪಿಸಿದ. ನಾರದನಲ್ಲಿ ಆತನಿರುವ ಜಾಗವನ್ನು ತೋರಿಸೆಂದು ಹೇಳಿದ. ಕುತಂತ್ರಗಳಲ್ಲಿ ನಿಪುಣನಾದ ನಾರದ, ಭೂದೇವಿ ಶ್ರೀಹರಿಯ ಪತ್ನಿ, ಆಕೆಯನ್ನು ಪೀಡಿಸಿದರೆ ಹರಿ ನಿನ್ನನ್ನು ವಿಚಾರಿಸಲು ಬರುತ್ತಾನೆ, ಆಗ ಬಹಳ ಸುಲಭವಾಗಿ ಹರಿಯನ್ನು ಕೊಲ್ಲಬಹುದು ಎಂದು ಉಪಾಯದಿಂದ ಸಲಹೆಯನ್ನು ಇತ್ತ. ನಾರದನ ಕುತಂತ್ರ ಹಿರಣ್ಯಾಕ್ಷನಿಗೆ ತಿಳಿಯಲೇ ಇಲ್ಲ. ಅವನ ಮಾತು ನಿಜವೆಂದು ನಂಬಿ ದೇಹಬಲದಿಂದ ಕೊಬ್ಬಿದ ಹಿರಣ್ಯಾಕ್ಷ ಭೂದೇವಿಯನ್ನು ಪೀಡಿಸಿದನು. ಭೂಮಿಯನ್ನು ಚಾಪೆಯಂತೆ ಸುತ್ತಿ ಕಂಕುಳಲ್ಲಿ ಇಟ್ಟು ರಸಾತಳವನ್ನು ಸೇರಿದ. ಹಿರಣ್ಯಾಕ್ಷ ಪಡೆದ ವರದ ರಹಸ್ಯವನ್ನು ತಿಳಿದ ಶ್ರೀಹರಿ ತಕ್ಷಣ ಹಂದಿಯ ರೂಪವನ್ನು ತಾಳಿದನು. ಕಡಲಿನ ಆಳಕ್ಕಿಳಿದು ರಾಕ್ಷಸನನ್ನು ಹುಡುಕುತ್ತಾ ರಸಾತಳದವರೆಗೆ ಹೋದನು. ಅಲ್ಲಿದ್ದ ರಾಕ್ಷಸನನ್ನು ತುಡುಕಿ ಕಾದಾಡಿ ತನ್ನ ಕೋರೆ ದಾಡೆಗಳಿಂದ ಅವನನ್ನು ತಿವಿದು ಕೊಂದ. ಭೂಮಿಯನ್ನು ಯಥಾಸ್ಥಾನದಲ್ಲಿರಿಸಿ ಸಹ್ಯ ಪರ್ವತವನ್ನು ಏರಿ ನಿಂತನು. ಆತನ ಮೈ ಬೆವರತೊಡಗಿತು. ಅದು ನದಿಯಾಗಿ ಹರಿಯತೊಡಗಿತು. ಅದೇ ವಾರಾಹಿ ನದಿ.